ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ತಮ್ಮ ಮುಂದೆ ಇವತ್ತೊಂದು ವಿಭಿನ್ನವಾದಂಥ ವಿಚಿತ್ರವಾದಂಥ ಒಂದು ಕೇಸ್ ಬಗ್ಗೆ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಕಕ್ಷಿದಾರ ಸುರೇಶ್ ಅಂತ ಹೇಳಿ ಈತ ಮಡಿಕೇರಿ ಜಿಲ್ಲೆ ಕುಶಾಲನಗರದ ಒಂದು ಗ್ರಾಮೀಣ ಪಸವನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ವ್ಯಕ್ತಿ. 2020ರಲ್ಲಿ ತನ್ನ ಹೆಂಡತಿ ಕಾಣೆಯಾಗಿದ್ದಾಳೆ ಅಂತ ಹೇಳಿ ಕುಶಾಲನಗರ ಗ್ರಾಮಾಂತರ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟ ಸಂದರ್ಭದಲ್ಲಿ ಅದೇ ಸಮಯದಲ್ಲಿ ಬೆಟ್ಟದಪುರ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಒಂದು ಮೃತದೇಹ ಸಿಗುತ್ತೆ, ಸ್ಕೆಲಿಟನ್ ಸಿಗುತ್ತೆ. ಆ ಸಂದರ್ಭದಲ್ಲಿ ಬೆಟ್ಟದಪುರ ಪೊಲೀಸ್ನವರು ಒಂದು ವರ್ಷಗಳ ಆದ ನಂತರ ಈ ನನ್ನ ಕಕ್ಷಿದಾರನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ನೀನೇ ನನ್ನ ಹೆಂಡತಿ ಕೊಂದಿದೀಯಾ, ಸಾಯಿಸಿದೀಯಾ, ಆಗ ಅಕ್ರಮ ಸಂಬಂಧ ಇತ್ತು ಅಂತ ಸಾಯಿಸಿದೀಯಾ ಅಂತೇಳಿ ಅವನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಭಾರತೀಯ ದಂಡ ಸಂಹಿತೆ ಕಾಲಂ 302, 201, 498A ಅಡಿಯಲ್ಲಿ ಆಕೆ ಪ್ರಕರಣ ದಾಖಲಿಸ್ಕೊಳ್ತಾರೆ. ದಾಖಲಿಸ್ಕೊಂಡು ಏನು ಮಾಡ್ತಾರೆ, ಯಾರು ಮೃತದೇಹ ಅಂತ ಹೇಳ್ತಾ ಇದ್ದಾರೆ ಸತ್ತಿದೆ ಅಂತೇಳಿ, ಆಕೆ ತಾಯಿಯಿಂದ ರಕ್ತ ಪರೀಕ್ಷೆ ತಗೊಂಡು DNAಗೆ ಕಳಿಸ್ಕೊಡ್ತಾರೆ. ಯಾವ ಸ್ಕೆಲಿಟನ್ ಸಿಕ್ಕಿತ್ತು ಅದನ್ನು ಕಳಿಸ್ಕೊಡ್ತಾರೆ. ಈ DNA report ಬರೋದಕ್ಕೆ ಮುಂಚೆನೇ ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ. ಸಲ್ಲಿಸಾದ ನಂತರ ನಾನು ಅದನಿಗೆ ಹೈಕೋರ್ಟಲ್ಲಿ ಜಾಮೀನು ಕೊಡಿಸ್ತೀನಿ. ಇಲ್ಲಿ ರಿಜೆಕ್ಟ್ ಆಗಿರುತ್ತೆ, ಹೈಕೋರ್ಟ್ ಜಾಮೀನು ಕೊಡಿಸ್ತೀನಿ. ತದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ DNA report ಬರುತ್ತೆ. ಅದೇನು ಬರುತ್ತೆ ಅಂದರೆ ಮಿಸ್ಮ್ಯಾಚ್ ಅಂತ ಬರ್ತದೆ, ಮಿಸ್ಮ್ಯಾಚ್ ಬರುತ್ತೆ. ಇದಾದಮೇಲೆ ನ್ಯಾಯಾಲಯಕ್ಕೆ ಗಮನ, ನಾನು ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕ್ಬೇಕು ಸ್ವಾಮಿ, ಈ ಮಿಸ್ಮ್ಯಾಚ್ ಬಂದಿದೆ, ವರದಿ ಬಂದಿದೆ ಅಂತ ಕೇಳ್ತಂದರೆ ಇಲ್ಲ, ಕೋರ್ಟ್ ಒಪ್ಪಲ್ಲ, ಇಲ್ಲ ಸಾಕ್ಷಿ ವಿಚಾರಣೆ ಆಗಬೇಕು ಅಂತ ಕೇಳುತ್ತೆ. ಸಾಕ್ಷಿ ಯಾರನ್ನು ಮಾಡಿರ್ತಾರೆ ಅಂತ ಹೇಳಿದ್ರೆ CW 1ರಿಂದ 6 ಜನ ಪೊಲೀಸ್ ಚಾರ್ಜ್ ಶೀಟಲ್ಲಿ ಇರ್ತಕ್ಕಂಥ ಒಂದು ಬಂದು ಮೃತದೇಹ ತಾಯಿ ಅಂತೇಳಿ ಗೌರಿ ಅಂತ ಯಾರಿದ್ದಾರೆ ಅವರು ಮಾಡಿದ್ದಾರೆ. ಹಾಗೆ ಅವ್ರ ಮಕ್ಕಳನ್ನ ಪಾರ್ಟಿ ಮಾಡಿದ್ದಾರೆ, ಮತ್ತು ಗ್ರಾಮಸ್ಥರನ್ನ ಪಾರ್ಟಿ ಮಾಡಿರ್ತಾರೆ, ಪಕ್ಷಕಾರ ಎಲ್ಲರೂ ಕೂಡ ಬಂದು ಇಲ್ಲ ಆಕೆ ಬದುಕಿದ್ದಾಳೆ, ಯಾರ ಜೊತೆ ಓಡೋ ಗಣೇಶನ ವ್ಯಕ್ತಿ ಓಡೋಗಿದ್ದಾಳೆ ಅನ್ನೋ ಬಗ್ಗೆ ಮಾಹಿತಿ ಕೊಡ್ತಾರೆ ಕೋರ್ಟ್ಗೆ. ತದನಂತರ ಕೋರ್ಟ್ಗೆ ಸೂಕ್ಷ್ಮತೆ ಅರ್ಥ ಆಗುತ್ತೆ. ಸೂಕ್ಷ್ಮತೆ ಅರ್ಥ ಆಗಿ ಕುಶಾಲನಗರ ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ನ ಹಾಗೂ ಬೆಟ್ಟದಪುರ ಪೊಲೀಸ್ ಇನ್ಸ್ಪೆಕ್ಟರ್ನ ಕರೆದಿ ಇದ್ರ ಬಗ್ಗೆ ಯಾಕೆ ಚಾರ್ಜ್ ಶೀಟಲ್ಲಿ ಲೂಪೋಲ್ಸ್ ಇದೆ ಅನ್ನೋ ಬಗ್ಗೆ ಮಾಹಿತಿ ಕೇಳಿದಾಗ ಇಲ್ಲ, ಅವರು ಕಡಾಖಂಡಿತವಾಗಿ ಹೇಳ್ತಾರೆ, ಇಲ್ಲ ಇದು ಮಲ್ಲಿಗೆಯ ಮೃತದೇಹ, ಆಕೆನೇ ಕೊಲೆ ಮಾಡಿದ್ದಾನೆ, ನಮ್ಮ ಸಾಕ್ಷಿದಾರ ಕರೆಕ್ಟಾಗಿದೆ, ನಾವು ಕರೆಕ್ಟ್ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ ಅಂತ ವರದಿ ಕೊಡ್ತಾರೆ. ಆದರೆ ನಿನ್ನೆ ಏಪ್ರಿಲ್ 1ನೇ ತಾರೀಕು ಆಕೆ ಮಡಿಕೇರಿಯಲ್ಲಿ ಒಂದು ಹೋಟೆಲ್ನಲ್ಲಿ ಗಣೇಶನೊಟ್ಟಿಗೆ ಯಾರ ಜೊತೆ ಓಡೋಗಿದ್ದು ಅಂತ ಹೇಳ್ತಾರೆ. ಊಟ ಮಾಡ್ಬೇಕಾದ್ರೆ ನಮ್ಮ ಕಕ್ಷಿದಾರರ ಸ್ನೇಹಿತರಿಗೆ ಕಣ್ಣಿಗೆ ಬೀಳ್ತಾಳೆ. ಆ ಸ್ನೇಹಿತ ಬೇರೆ ಯಾರೂ ಅಲ್ಲ, ಚಾರ್ಜ್ ಶೀಟಲ್ಲಿ ಇರ್ತಕ್ಕಂಥ ಒಬ್ಬ ಸಾಕ್ಷಿ, ಪೊಲೀಸ್ನ ಸಾಕ್ಷಿ ಇದೆ, ಅವನೇ ಹುಡುಗ ಬರ್ಕೊಡ್ತಾನೆ. ನನ್ನ ಕಕ್ಷಿದಾರನಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ನಾನೇನು ಹೇಳ್ತೀನಿ ಅಂದರೆ ಅವ್ರನ್ನ ಆಕೆನ ಹಿಡ್ದು ಆಕೆಯನ್ನು ಮಡಿಕೇರಿ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಒಪ್ಪಿಸಿ ಅಂತ ಹೇಳ್ದಲ್ಲಿ, ತದನಂತರ ಬೆಳಿಗ್ಗೆ ನಾನು ಬೆಳಗಿನ ಜಾವ 6 ಗಂಟೆಗೆ ಎದ್ದು 8 ಗಂಟೆಗೆ ಕುಶಾಲನಗರ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಹೋದ ಸಂದರ್ಭದಲ್ಲಿ ಆಕೆಯನ್ನು ತೋರಿಸಲ್ಲ ನನಗೆ. ಎಲ್ಲೋ ಈ ಕೇಸನ್ನ ಮುಚ್ಚಾಕ್ಬಿಡ್ತಾರೆ ಅನ್ನೋ ಹೆದರಿಕೆಯಿಂದ ನಾನೇನು ಮಾಡ್ತೀನಿ, ಮಾನ್ಯ ಜಿಲ್ಲಾ ನ್ಯಾಯಾಧೀಶರ ಮುಂದೆ ಬಂದು ಒಂದು ಅಡ್ವಾನ್ಸ್ಮೆಂಟ್ ಅಪ್ಲಿಕೇಶನ್ ಹಾಕ್ಬಿಟ್ಟು ಈ ಥರ ಸಿಕ್ಕಿದ್ದಾಳೆ, ಈ ಥರ ಇದ್ದಾಳೆ ಅಂತ ಹೇಳಿದ ತಕ್ಷಣ ಕೋರ್ಟು ಭಾಳ ಗಂಭೀರತೆಯಿಂದ ಅದು ಸೀರಿಯಸ್ನೆಸ್ಸಿಂದ ತಗೊಂಡು ಬೆಟ್ಟದಪುರ ಪೊಲೀಸ್ನವರಿಗೆ ಈ ಕ್ಷಣ ಅವಳನ್ನ ರಾತ್ರಿ 8 ಗಂಟೆ ನನ್ನ ಹತ್ರ ಪ್ರೊಡ್ಯೂಸ್ ಮಾಡಬೇಕು ಅಂತ ವರದಿ ಕೊಡುತ್ತೆ. ಮತ್ತು ಅಲ್ಲಿ SP ಅವರು ಕೂಡ ನಂಗೆ ಸ್ಪಂದಿಸ್ತಾರೆ. ನಿನ್ನೆ ಆಕೆನ ಕರ್ಕೊಂಡು ಬರ್ತಾರೆ. ಕರ್ಕೊಂಬಂದು ನ್ಯಾಯಾಲಯ ಮುಂದೆ ನ್ಯಾಯಾಲಯ ಪ್ರಶ್ನೆ ಕೇಳುತ್ತೆ ಆಕೆಗೆ, ಯಾರು ನೀನು, ಇಲ್ಲಿ ನಿಂತಿರೋ ಏನು ಸಂಬಂಧ, ಎಲ್ಲಿದ್ದೆ ನೀನು, ಈ ವಿಚಾರಣೆ ಏನು ಗೊತ್ತಾ ಕೇಳುತ್ತೆ. ಆಕೆ ಸಂಬಂಧಗಳನ್ನ ಒಪ್ಕೊಳ್ತಾಳೆ, ಆತ ಓಡೋಗಿದ್ದು ಒಪ್ಕೊಳ್ತಾಳೆ, ಬೇರೆ ಮದುವೆ ಆಗಿದೆ ಅಂತ ಒಪ್ಕೊಳ್ತಾಳೆ. ಆದರೆ ಈ ಎಂಟೇ ಪ್ರಕರಣಗಳಿದೆ ಬಗ್ಗೆ ಹೇಳೋದಿಲ್ಲ. ಆದರೆ ಒಂದು ವಿಶೇಷ ಸಂಗತಿ ಅಂದರೆ ಆಕೆ ಮಡಿಕೇರಿ ವ್ಯಾಪ್ತಿಯ ಒಂದು 20-30 ಕಿಲೋಮೀಟರ್ ಶೆಟ್ಟಿಹಳ್ಳಿ ಒಂದು ಗ್ರಾಮದಲ್ಲಿ ವಾಸ ಇರ್ತಾಳೆ. ಅದನ್ನು ಟ್ರೇಸ್ ಔಟ್ ಮಾಡಿರಲ್ಲ ಪೊಲೀಸ್ನವರು. ಇದಾದ ನಂತರ ನಿನ್ನೆ ಬಹಳ ಗಂಭೀರ ಪ್ರಕರಣ ಇದು. ಭಾರತದಲ್ಲಿ ಇಂಥ ಪ್ರಕರಣ ಆಗಿರ್ತಕ್ಕಂಥದ್ದು ಕೆಲವು ಪ್ರಕರಣಗಳಾಗಿರ್ತಕ್ಕಂಥದ್ದು ಕನ್ವಿಕ್ಷನ್ ಆದ ನಂತರ ಸತ್ತ ವ್ಯಕ್ತಿ ಮುಂದೆ ಬಂದಿರ್ತಾರೆ. ಈ ಪ್ರಕರಣ, ಈ ಕೇಸ್ನಲ್ಲಿ ಕೇಸ್ ನಡಿಬೇಕಾದ್ರೆ ಸತ್ತಿರೋ ವ್ಯಕ್ತಿ ಮೇಲೆ ಬಂದಿದ್ದಾರೆ. ಹಾಗಾದರೆ ಪ್ರಶ್ನೆ ಉದ್ಭವ ಆಗ್ತಂದು ಆ ಸ್ಕೆಲಿಟನ್ ಯಾರ್ದು, ಪೊಲೀಸರು ಯಾಕೆ ಸುಳ್ಳು ಚಾರ್ಜ್ ಶೀಟ್ ಹಾಕಿದ್ರು ಅನ್ನೋದು ಉದ್ಭವ ಕೋರ್ಟ್ ಮುಂದೆಯೂ ಕೂಡ ಇದೆ. ಈ ಕಾರಣ ನಿನ್ನೆ ಮಾನ್ಯ ನ್ಯಾಯಾಲಯ ಇವತ್ತು ಎಲ್ಲ SP ಮತ್ತು ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಯಾರು ಇದ್ರು ಎಲ್ಲರನ್ನೂ ಬರ ಮಾಡ್ಕೊಂಡಿತ್ತು. ಅವ್ರಿಗೆ ಉತ್ತರ ಇಲ್ಲ, ಅವ್ರಿಗೆ ಪ್ರಶ್ನೆ ಉತ್ತರ ಇಲ್ಲ. ಉತ್ತರ ಕೊಡದೆ ಪೇಚು ಮೂಲೆ ಹಾಕ್ಕೊಂಡು ಕೋರ್ಟ್ ಮುಂದೆ ನಿಂತ್ಕೊಳ್ತಾರೆ, ಸಾಕ್ಷ್ಯಾಧಾರ ಕೊಡೋಕ್ಕಾಗದೆ ಸಂದರ್ಭದಲ್ಲಿ. ಈ ಸಂದರ್ಭದಲ್ಲಿ ಕೋರ್ಟ್ ರೇಷನ್ ಕೊಟ್ಟಿದೆ SP ಅವರಿಗೆ, 17 ತಾರೀಕು ನಿಗದಿಪಡಿಸಿದೆ. 17ನೇ ತಾರೀಕು ಒಳಗಡೆ ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ಏನು ವರದಿ ಯಾಕೆ ಫೇಲ್ಯೂರ್ ಆಯಿತು ಸಂಪೂರ್ಣ ವರದಿ ಕೊಡಬೇಕು. ಅಕ್ಯೂಸ್ ನಿರಪರಾಧಿ ಬಿಡುಗಡೆ ಮಾಡೋಕ್ಕೆ ಮುಂಚೆ ನಾನು ಜಡ್ಜ್ಮೆಂಟನ್ನು ಸಂಪೂರ್ಣ ಬರೀಬೇಕು ನಾನು ಅಂತ ಹೇಳಿ ಕೋರ್ಟ್ ಹೇಳಿದೆ. ಅದ್ರ ಜೊತೆಗೆ ಆ ಸ್ಕೆಲಿಟನ್ ಸಿಕ್ತಲ್ಲ, ಅದಕ್ಕೂ ಒಂದು ನ್ಯಾಯ ಸಿಗಬೇಕು ಅನ್ನೋದು ಹೋರಾಟ ನಮ್ಮ ಹತ್ರ ಇದೆ. ಯಾಕಂದರೆ ಪೊಲೀಸರು ಯಾಕೋ ಉದ್ದೇಶಪೂರ್ವಕವಾಗಿ ಆ ಪ್ರಕರಣವನ್ನು ಮುಚ್ಚಾಕ್ಲಿಕ್ಕೋಸ್ಕರ ಇವನ್ನ ಸಿಕ್ಕಾಕ್ಸ್ಕೊಂಡಿದ್ದಾರಾ, ಅಥವಾ ಕೆಲಸದ ನಿಮಿತ್ತ ಕೆಲಸ ಮೈಗಳತನದಿಂದ ಯಾವುದೋ ಪ್ರಕರಣನ ಕ್ಲೋಸ್ ಮಾಡೋಕ್ಕೋಸ್ಕರ ಎರಡು ಪ್ರಕರಣಗಳನ್ನು ಅಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕ್ಲೋಸ್ ಆಗಬೇಕಾಗಿತ್ತು, ಈ ಕಡೆ ಸ್ಕೆಲಿಟನ್ ಕ್ಲೋಸ್ ಆಗಬೇಕಾಗಿತ್ತು. ಈ ಸಂಬಂಧಾಗಿ ಅವರು ಏನೋ ದುರುದ್ದೇಶನ ಮಾಡಿದ್ದಾರೆ ಅನ್ನೋ ಅನುಮಾನ ನಮ್ಮ ಹತ್ರ ಇದೆ. ಈ ಸಂಬಂಧ ನಾನು ಹಾಗೆ ಈ ನ್ಯಾಯಾಲಯದ ಅಂತಿಮ ಆದೇಶ ಬರೋದು ಕಾಯ್ತಾ ಇದ್ದೀನಿ. ಬಂದ ನಂತರ ನನ್ನ ಕಕ್ಷಿದಾರಂಥ ನೋವಿಗೆ ಮತ್ತು ಇವನ ಮೇಲೆ ತಪ್ಪು ಪ್ರಕರಣ ಹಾಕಿದಂಥ ಪೊಲೀಸರಿಗೆ ವಿರುದ್ಧ ನಾನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿಕೊಳ್ಳು ರಿಟ್ ಪಿಟಿಷನ್ ಹಾಕೋ ಮುಖಾಂತರ ನನ್ನ ಕಕ್ಷಿದಾರರಿಗೆ ಇನ್ನೂ ನ್ಯಾಯ ದೊರಕಿಸ್ಕೊಳ್ಳೋಕೆ ನಾನು ಪ್ರಯತ್ನ ಪಡ್ತೀನಿ, ಪರಿಹಾರನೂ ಕೂಡ ಪಡಿಸ್ತೀನಿ.
ಈಗ ಸರ್, ಈಗ ಅನಗತ್ಯವಾಗಿ ಶಿಕ್ಷೆ ಅನುಭವಿಸಿದ್ದಾರೆ, ಅದ್ರ ಬಗ್ಗೆ ಏನಾದ್ರು ಪರಿಹಾರ ಕೇಳುವಂತದ್ದು?
ಖಂಡಿತ ಕೇಳ್ತಿದ್ದಾರೆ. ಈ ನ್ಯಾಯಾಲಯದ ತೀರ್ಪು ಬಂದ ನಂತರ ವಿವರಣೆ ಕೇಳಿದ ನಂತರ ಖಂಡಿತ ನಾನು ಮಾನ್ಯ ಉಚ್ಚ ನ್ಯಾಯಾಲಯ ಹೋಗಿ ರಿಟ್ ಪಿಟಿಷನ್ ಹಾಕೊಂಡು ಅವಾಗ ಕೇಳ್ತೀನಿ, ಮಾನವ ಹಕ್ಕುಗಳಿಗೂ ಹೋಗ್ತೀನಿ. ಮತ್ತು ಹಾಗೂ ಕೂಡ SC ST ಆಯೋಗ, ಇವರು ಆದಿವಾಸಿ ಜನಾಂಗ, ಬಡವರು, ಈ ಬಡವ್ರನ್ನೇ ಯಾಕೆ ಇಷ್ಟು ದೋಷಣೆ ಮಾಡ್ತಾರೆ? ಹಣಕಾಸಿದ್ದವ್ರಿಗೆ ಈ ಪರಿಹಾರ ಸಿಗೋದಿಲ್ಲ, ಬಡವರಿಗೆ ಈ ಥರ ಆಗ್ತದೆ. ಖಂಡಿತ ಅವ್ರಿಗೆ ನಾವು ಪರಿಹಾರ ಕೊಡ್ಸೋಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಸರ್. ಖಂಡಿತ ಇಲ್ಲ. ಲ್ಯಾಬ್ಸ್ ಅಲ್ಲ ಸರ್, ಲ್ಯಾಬ್ಸ್ ಅನ್ನೋ ಜೊತೆಗೆ ಉದ್ದೇಶಪೂರ್ವಕ ಆಗಿದೆಯಾ ಅನ್ನೋದು ಒಂದು ಬರುತ್ತೆ ಸರ್. ಆ ಸ್ಕೆಲಿಟನ್ ಯಾರ್ದು ಹಾಗಾದ್ರೆ ಸಿಕ್ಕಿಂದ ಸ್ಕೆಲಿಟನ್ ಯಾರ್ದು ಹಾಗಾದ್ರೆ ಉದ್ದೇಶಪೂರ್ವಕ ಮಾಡಿದಾರಾ? ಅದಕ್ಕೊಂದು ಜೀವ ಇತ್ತಲ್ಲ ಸರ್, ಅದು ಕೂಡ ಹೆಡ್ ಇಂಜುರಿ ಆಗಿ ಹೊಡೆದ ಹೊಡೆದಿಂದ ಸತ್ತೋಗಿದೆ ಅಂತ ಮೆಡಿಕಲ್ ರಿಪೋರ್ಟ್ ಇದೆ. ಹಾಗಾದರೆ ಆ ಪ್ರಕರಣ ಮುಚ್ಚಾಕಕ್ಕೆ ಪ್ರಯತ್ನ ಪಟ್ಟಿದ್ದಾರಾ? ಇದರಿಂದ ಬೇರೆ ಷಡ್ಯಂತ್ರಗಳಿದೆಯಾ ಅನ್ನೋದ್ರ ಬಗ್ಗೆ ಸಂಪೂರ್ಣ ತನಿಖೆ ಆಗೋ ಅಗತ್ಯ ಇದೆ. ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಏನು ಕ್ರಮ ಕೈಗಳು ತಗೋಬೇಕು. ಯಾಕಂದರೆ ಕೆಲವೇ ಕೆಲವೇ ಪೊಲೀಸ್ ಅಧಿಕಾರಿಗಳಿಂದ ಇಡೀ ರಾಜ್ಯ, ಕರ್ನಾಟಕ ರಾಜ್ಯ ಪೊಲೀಸ್ ತಲೆ ತಗ್ಗುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅದ್ರ ಜೊತೆಗೆ ಇಷ್ಟು ವರ್ಷ ಸರ್ವಿಸ್ ಮಾಡಿದ್ದಾರೆ, ಎಷ್ಟೆಷ್ಟು ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಹಾಕಿದ್ದಾರೆ, ಅದರ ನೈಜತೆ ಏನು ಅನ್ನೋದ್ರ ಬಗ್ಗೆ ನಮ್ಮಲ್ಲಿ ಅನುಮಾನ ಏರ್ಪಡುತ್ತೆ.
ಸರ್, ಈಗ ಅಲ್ಲಿ ಯಾರು ಪೊಲೀಸರು ಇದ್ದಿದ್ದು, ಅಧಿಕಾರಿಗಳ ಹೆಸರು ಹೇಳಿ.
ಸರ್, ಪ್ರಕಾಶ್ BG ಅಂತೇಳಿ ಇನ್ವೆಸ್ಟಿಗೇಷನ್ ತನಿಖಾಧಿಕಾರಿಗಳಿದ್ದಾರೆ. ಅದ್ರ ಜೊತೆಗೆ ಮಹೇಶ್ ಕುಮಾರ್ ಅಂತ ಒಬ್ಬರಿದ್ದಾರೆ, ಮತ್ತು ಇನ್ನೊಬ್ರು ಪ್ರಕಾಶ್ ಅಂತ ಒಬ್ಬರಿದ್ದಾರೆ. ಹಲವಾರು ಜನ ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಬಂದಿದ್ದಾರೆ, ಮಾಜ ತಗೊಂಡಿದ್ದಾರೆ. ಬಟ್ ಯಾವ ಸಾಕ್ಷಿಗಳು ಏನು ಹೇಳಿಲ್ಲ. ಆ ಸಾಕ್ಷಿ ಹೇಳ್ತಿದ್ರು ಕೂಡ ಸಾಕ್ಷಿಗಳು ಈ ಥರ ಹೇಳಿದ್ದಾರೆ, ಕೊಲೆ ಮಾಡಿ ಹೇಳಿದ್ದಾರೆ ಅಂತ ಊಹೆ ಆಧಾರದ ಮೇಲೆ ಹಿಡಿದಿದ್ದಾರೆ. ಈಗ ನಿಜವಾಗ್ಲೂ ನನ್ನ ಕಕ್ಷಿದಾರರಿಗೆ ನ್ಯಾಯ ಸಿಕ್ಕಿದೆ. ಯಾರು ಸತ್ತ ವ್ಯಕ್ತಿ ಅಂತ ಹೇಳ್ತಿದ್ದಾರೆ, ಆ ಸತ್ತ ವ್ಯಕ್ತಿ ಇವತ್ತು ನ್ಯಾಯಾಲಯದ ಮುಂದೆ ಹಾಜರಾಗಿದ್ದಾರೆ.
ಸರ್, ಈ ಎಲ್ಲ ಡೆವಲಪ್ಮೆಂಟು ಮಿಸ್ ಆಗಿರೋ ಹುಡುಗಿಗೆ ಗೊತ್ತಿರ್ಲಿಲ್ವಾ ಸರ್?
ಗೊತ್ತಿರಲಿಲ್ಲ ಅಂತ ಸರ್. ಆಕೆ ನ್ಯಾಯಾಲಯದ ಮುಂದೆ ಇವತ್ತೇ ಬಂದು ಹೇಳಿದಾಗ, ಎಲ್ಲೋ ಒಂದು ಕಡೆ ಇದ್ದೀನಿ ನಾನು, ಸಂಸಾರ ಬಿಟ್ಟು ಬೇರೆ ಕಡೆ ಇಷ್ಟ ಇತ್ತು ಅಂತ ಹೋಗಿ ಇದ್ದೀನಿ, ಈ ಪ್ರಕರಣ ನನಗೆ ಏನು ಗೊತ್ತಿರಲಿಲ್ಲ.